ಹುಡುಗ ಪೋಸ್ ಕೊಟ್ಟಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕಾಲಿಗೊಂದು ಕಾಲ ಕಟ್ಟಾನು. ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕೈಯಾಗೊಂದು ವಾಚು ಕಟ್ಟಾನು. ನಮ್ಮ ನಾಟಕ ಮಾವ ಕಾಲಾಗೊಂದು ಕಾಲು ಕೊಟ್ಟಾನು. ಬಲೂನ್ ಬೇಕಾ? ಯಾರಿಗೆ ಬೇಕು, ಯಾರಿಗೆ ಬೇಕು, ಯಾರಿಗೆ ಬೇಕು ನೋಡ್ರಿ. ಮೊಮ್ಮಕ್ಕಳನ್ನ ಕರ್ಕೊಂಡ್ ಬಂದಿರ್ತೀರಿ, ನಿಮ್ಮ ಮಕ್ಕಳನ್ನ ಕರ್ಕೊಂಡ್ ಬಂದಿರ್ತೀರಿ. ಬರ್ರಿ, ಪಿಪಿ ವ್ಯಾಪಾರ ಮಾಡ್ರಿ. ಬಡ ಬಡ ಬರ್ರಿ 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 ಬರ್ರಿ. ಯಾರಿಗೆ ಬೇಕು, ಯಾರಿಗೆ ಬೇಕು? Balloon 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 balloon. ಹಬ್ಬಕ್ಕಂತೂ ನೀವಿಲ್ಲ ಅಂದ್ರೆ ನಡೆಯಂಗಿಲ್ಲ, ಬರ್ತಡೇಗೆ ಇಲ್ಲ ಅಂದ್ರೆ ನಡೆಯಂಗಿಲ್ಲ. ಬರ್ರಿ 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 ಬರ್ರಿ, ತಗೋರಿ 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 ತಗೋರಿ. ಮೂರ್ ಜನ ತಗೊಂಡ್ರೆ ಇವು ಫ್ರೀ ಕೊಡ್ತೀವಿ. ಬರ್ರಿ ಬರ್ರಿ ಬರ್ರಿ.
ಕಾ ಕಾ ಕಾಳ ಮೀಸೆ ಬಿಟ್ಟಿದ್ರೆ ಹಂಗೆ ತಿಳ್ಕೊಳ್ಳೋರಿ. ನಾನು ಕಾಳನಲ್ಲ ಬಾಳನಲ್ಲ, ಕೊಳ. ತೊರೆಕಾಯಿ, ಮೊಗೆಕಾಯಿ, ಡಬಲ್ ಗ್ರೇಡ್ ಮಾವಿನಕಾಯಿ, ಇದ್ಯಾವುದು ಅಪ್ರೋಚ್
ಏಯ್, ಎಷ್ಟು ಬಾಯ ಮುದುಕ, ಎಷ್ಟು ಮಾತಾಡ್ತೀಯ ನೀನು?
ನೀ.
ಹುಡುಗಿಯರ್ ಎಂದಾರ ನೋಡಿಯಾ ಇಲ್ಲ?
ನಾವು ಹುಡುಗರು ದಿನ ನೋಡ್ತೀವಿ, ನಾವು ನೋಡ್ ಕೇಳಿದಿರುವುದೇ ಶಕೀತ.
ಸಂಗೀತ, ಅಯ್ಯಯ್ಯಯ್ಯಯ್ಯಯ್ಯಯ್ಯ. ಅಲ್ಲ, ಇಷ್ಟು ವಯಸ್ಸಾಗೈತಿ, ನೀನು ಯಾರ ನೋಡ್ತಿದ್ದಾರ ಅಂತೀನಿ ನಾನು.
ನಂದು ಮೂಗಿನ ಕಡೆ ಮೀಸೆ ದೊಡ್ಡ, ಸೊಂಟಿನ ಕೆಳಗೆ ಎಂಡಿ ದೊಡ್ಡ, ಮಂಡಿದು ಮಂಡಿದು ಮರ ಹತ್ತೀನಲ್ಲ, ಏಟಿ ಬಿದ್ದೋಗಿ.
ಏಯ್, ಮರ ಮರ ಹತ್ತಿ. ಅಲ್ಲ, ಏನಂದ ನೀನ? ಅಲ್ಲ, ನೀನ್ ಯಾರು ನೋಡ್ತಾರ ಅಂತಂದೆ ನಾನು.
ಯಾರು ಮುದುಕರ ಕಡೆ ಯಾರು ನೋಡಿದ್ರೆ ನೀನ್ ತಿಳ್ಕೊಂಡಿರ್ವೆ.
ಯಾರು ನೋಡ್ತಾರ?
ಆ ಪಿಕ್ಚರ್ ಹೀರೋಯಿನ್ ಮುದ್ದೆ ಹೋದರಿಗೆ ಕೈ ಕಾಲು ಬಿದ್ದು ಮುದುಕರಿಗೆಯ.
ಯಾರಿಗೆ? ಪಿಕ್ಚರ್ ಹೀರೋಯಿನ್ ಮುದುಕರಿಗೆ ಮದುವೆ ಆಕಾರ. ನೀನ ಎಲ್ಲೇ ಯಾವ್ದ ನೋಡಿರ್ಬೇಕು ನೀನ. ಯಾಕ ರಾಧಿಕಾ ಪಂಡಿತ್ ಎಷ್ಟು ಇಲ್ಲ?
ಅವ್ರದ್ದೆಲ್ಲ ಸೈಡಿಗೆ ಇತ್ತೀನಿ ನಾನು, ಮುದುಕರ ಮುಂತಾವಣೆ ನಾನು.
ಮತ್ ಯಾರಿದಾರ ಹೇಳ? ಬರೇ ಇದನ್ನ ಮಾತಾಡ್ತೀನಿ ನೀನು. ಅವ್ರು ಯಾರು ಯಾರನ್ನಾರ ಮದ್ವೆ ಆಗ್ಲಿ,
ಓ ಖುಷಿ ಕಬಾತ್,
ಯಾರು ಯಾರನ್ನಾರ ಮದ್ವೆ ಆಗ್ಲಿ, ನೀನ್ ಯಾರು, ಏನ್ ಕೆಲಸ ಮಾಡ್ತಿ?
ನಾನು ಮೈನ್ ಮರ ಗೊತ್ತಿ.
ಏನಂದಿ?
ಮೈನ್ ಮರ ಹತ್ತಿದ್ದು, ಮೈನ್ ಮರ ಹತ್ತಿದ್ದು.
ಇವ ಹೆಂಗತ್ತೀಯೋ?
ಹೆಂಗಂದ್ರೆ ಹೊತ್ತಿದ್ದು ಕಾಣಿಸ್ಬೇಕು, ಸಣ್ಣದಾದ್ರೆ ಗೊತ್ತಾಕಂತೀವು, ದೊಡ್ಡದಾದ್ರೆ ಶ್ವಾಸ ಮ್ಯಾಲಿ ಕೆಳಗೆ ಆಗ್ತಿದ್ರು, ಉಬ್ಸ ಬರ್ತಿದ್ದು ಉಬ್ಸ.
ಉಬ್ಸ ಬರ್ತೈತಿ. ಉಬ್ಸ ಬಾಳ ಪಡಕ್ ಹೋಗ್ಬೇಡ. ಇಷ್ಟು ಕಷ್ಟ ಪಟ್ಟು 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 ಪಟ್ಟ ಹಿಂಗಾಗಿದೆ. ಕಷ್ಟ ಪಡೋದಕ್ಕಿಂತ ಚಲೋದಂಗ ಓದಿದ್ದೆ ಅಂದ್ರ ಒಳ್ಳೆ ಗೌರ್ಮೆಂಟ್ ನೌಕರಿ ಹಿಡಿತಿದ್ದಿ ಗೊತ್ತಾ?
ಓದುದು ಶಾಲೆ ಬಾಯಿ ಒಟ್ಟು ತಪ್ಪು ಹೇಳ್ಕೊಡ್ತಿರು. ಶಾಲೆಗೆ ಹೋದ್ ಒಟ್ಟು ತಪ್ಪು ಹೇಳ್ಕೊಡ್ತೀವಿ ನಮ್ಮ ಕಾಲದಲ್ಲೇ.
ತಪ್ಪ ಹೇಳ್ಕೊಡ್ತಿದ್ರ?
ಪಕ್ಕೆ ಕುಂಡಿಸಿದ್ರೆ ಪಾಚಿದಂತೆ. ನಂಗೆ ಕೇಳಿದ್ರು, ದಕ್ಕೆ ಕುಂಡಿಸಿದ್ರೆ ಏನಾಗ್ತಿದ್ದು? ನಾ ಏನಾಗ್ತಿದ್ದೆ, ರಕ್ತ ಬರ್ತಿದ್ದು ಅಂದೆ. ಎಂತ ಮನುಷ್ಯ ನೀನು ಬೇವರ್ಸಿ ಅಂತಿರು.
ಯಾಕ?
ಯಾಕೆ ಕುಂಡಿಸಿದ್ರೆ ರಕ್ತ ಬರ್ತಿದ್ದು?
ಏಯ್.
ಅಷ್ಟೇ ಅಲ್ಲದೆ ಮತ್ತೆ ನಮ್ಮ ಶಾಲೆಗೆ ಪುರ ಇವರು ಸಾಹೇಬರು ಬಂದಿದ್ರು.
ಹಾ.
ಸಾಹೇಬರು ಬಂದವಾಗ ನನ್ನ ಸಾಹೇಬ್ ಕೂತು ದೋಸೆ ಕೇಳಿದ್ರು, 1869ರಲ್ಲಿ ಏನಾಯಿತು?
ಹಾ. ಹಾ.
ಗಾಂಧೀಜಿಯವರು ಹುಟ್ಟಿದ್ರು ಅಂತ ಹೇಳ್ದವ.
ಹಾ.
1873ರಲ್ಲಿ ಏನಾಯ್ತು ನೀ ಹೇಳ್ ಬದುಕುತ್ತವ ಅಂತ ನಂಗೆ ಕೇಳಿದ್ರು. ನಾನು 4 ವರ್ಷ ಆಯ್ತು ಗಾಂಧೀಜಿಗೆ ಅಂದೆ. ಹೋಗಿ ಹೆರ್ಗೆ ಹಾಕೊಂಡ್ರು. ಆವಾಗ ಹೆರ್ಗೆ ಹಾಕ್ದ ಒಳಗೆ ಹೋಗಲ್ಲ ಆದಿ ಮನಿವೇ.
ಹಂಗ ಅಯ್ಯಯ್ಯ, ಅಲ್ಲ ಇಷ್ಟೆಲ್ಲ ಮಾಡೋದಕ್ಕಿಂತ ನೀವು ಹೊರ ರಾಜ್ಯಕ್ಕೆ ಹೋಗಿದ್ದೆ ಅಂದ್ರೆ ಒಳ್ಳೆ ಕೆಲಸ ಮಾಡ್ಬೋದಿತ್ತಲ್ಲ.
ಅದು ಮಾಡ್ತೇನೆ ಹೊರ ರಾಜ್ಯಕ್ಕೆ ಹೋದವನೇ ನಾನು ನಮ್ಮ ರಾಜೇಶ ಅನೀಶ ಎಲ್ಲ ಟ್ರೈನ್ ಹತ್ಕೊಂಡೆ ಕೇರಳಕ್ಕೆ ಹೋದ್ರು.
ಹೌದಾ? ಹಾ.
ಕೇರಳಕ್ಕೆ ನಮ್ಮ ಅಂಗಡಿದ್ರೆ ಎಲ್ಲ ಸಾಮಾನು ತಗೊಂಡ್ರು ಸ್ಟೈಲಲ್ಲಿ ಕೇಳೋದು.
ಹಾ. ಹಾ, ಏನಂತ?
ಮತ್ತೆ ಅವನ ಅಂಗಡಿ ಹೋದೆ.
ಹಾ.
ಅಂಗಡಿ ಹೋಗಿ ಬಾ ಸುಮತಿ ಅಂದೆ.
ಬಾಸುಮತಿ.
ಆಟ ಹೇಳ್ದು ಅದೇ ಸುಮತಿ ಹೌದು. ಒಂದು ಹೆಜ್ಜೆ ಹಿಂಗಿಕ್ಕಿತ್ತು, ಇಟ್ಟೇ ಇಟ್ಟಿದ್ದು.
ಏನದು?
ಗಂಡ ಅರ್ಧ ಕೆಜಿ ಮೋಡಿ ಬ್ಯಾಗ್ ಗೀಸ್ಕೊಟ್ಟ ಹೆಂಗೆ ಗುರ್ತಾಯ್ತು. ಏನಂದೆ ಕೇಳ್ದ, ಆ ಬಾಸುಮತಿ ಅಕ್ಕಿ 1 ಕೆಜಿ ಅಂದೆ.
ಹಾ.
ಹಂಗೆ ಹೇಳ್ತಾ ಬಂದೆ ನಾನು ಬುದ್ಧಿ ಬಂದೆ.
ಹಂಗ ಅಬ್ಬಾ ಜೀವನ ಸ್ಟೋರಿ ಬಾಳ ದೊಡ್ಡದೈತಿ ಬಿಡ ನಿಂದು.
ಹಂಗೆ. ಭಯಂಕರ.
ಅಲ್ಲ, ನಿಮ್ಮ ಮನೆಗೆ ಯಾರ್ಯಾರು ಇರ್ತೀರಿ?
ನಾವು ಸುಮಾರು ಜನ ಇರ್ತಿರು.
ಸುಮಾರು ಜನ ಅಂದ್ರೆ ಯಾರ್ಯಾರು ಇರ್ತೀರಿ?
ಆದ್ರೆ ಮದುವೆ ಆಗಿದ್ದು ಹೆಂಡತಿ ಸತ್ತೋಗಿದ್ದು.
ನೀನ್ ಏನ್ ಸತ್ಲ?
ಹೆಂಡತಿ ಸತ್ತೋಯ್ತು.
ಅಯ್ಯೋ ಪಾಪ.
ಆದ್ರೆ ನಾನು ಹೆಂಡತಿ ಎಷ್ಟು ಮುಂಗೋಪಿ ಅಂದ್ರೆ ಸಿಕ್ಕಾಪಟ್ಟೆ ಮುಂಗೋಪಿ.
ಹಾ.
ಅದಕ್ಕೆ I love you ಚಿನ್ನ ಅಂದ್ರೆಲ್ಲ ಖುಷಿ ಆಗುದಿಲ್ಲ.
ಹಾ.
ನೀವು ಮನೆಯಲ್ಲಿ ಕಪಡೆ ಬಿಟ್ಟು ನಾ ಶಾಬು ಹಾಕ್ತೀನಿ ಅಂದ್ರೆ ಚಾ ಮಾಡ್ಕೊಡ್ಲಿ, ಗೋಬಿ ಮಾಡ್ಲಿ ಅಂತ ಹೆಂಡತಿ ಆಗಿತ್ತು.
ಬಟ್ಟಿಗೆ ಸೋಪ್ ಹಾಕ್ತೀನಿ ಅಂದ್ರೆ ಅಷ್ಟು ಖುಷಿ ಆಕಿದ್ಲು.
ಖುಷಿ, ಕಪಡೆ ಶಾಬು ಹಾಕ್ತೀನಿ ಭಾಳ ಖುಷಿ ಅದಕ್ಕೆ.
I love you ಅಂದ್ರೆ ಹಾಕಿದ್ದಿಲ್ಲ.
ಏ ಇಲ್ಲ ಇಲ್ಲ,
ಅಯ್ಯಯ್ಯ, ಹೌದು, ನೀನ್ ಹೆಂಡ್ತಿ ಹೆಂಗ್ ಸತ್ಲು?
ಅದು ಮತ್ತೆ ದೊಡ್ಡ ಕತ್ತಿ ಮಾರೈತಿ ಸಾಯಿಲೆ.
ಹೌದಾ?
ಒಂದಿನ ನಂಗೆ ಮಾವ ಮತ್ತೆ ನಮ್ಮ ನೆಂಟ ಒಪ್ಪಿಸ್ಕೊ ಬರ್ತಿರ್ ನಂಗೆ ಹೆಂಗೆ ಹುಡುಗ ನಾ ಉರ್ದೆ ಉರ್ದೆ ಉರ್ದೆ.
ಹಾ.
ಪಾಪ ನನ್ನ ಹೆಂಡತಿ ನೋಡಿ ಗಂಡ ತಪ್ಪಿಸ್ಬೇಕಂತೇಳಿ ಅದು ಓಡ್ ಬಂತು ಗುಡ್ಡು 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 ಗುಡ್ಡು. ಯಾಕೆ ಓಡ್ತೀರಿ, ಯಾಕೆ ಓಡ್ತೀರಿ, ಓಯ್ ಏನ್ರಿ ಯಾಕೆ ಓಡ್ತೀರಿ ಕೇಳ್ತಿರು. ನಾವು ಓಡ್ತೇವೆ, ನಾ ಅಪ್ಪ ಹತ್ತೀವಿ, ನಾ ಅಪ್ಪ ಹತ್ತೀವಿ ಅಂದೆ, ನಾ ಅಪ್ಪ ಹತ್ತೀವಿ, ನಾ ಅಪ್ಪ ಹತ್ತೀವಿ ಅಂದದಕ್ಕೆ ಹಂಗ ನೀವು ಖುಷಿ ಪಡಿ, ನೀವು ಖುಷಿ ಪಡಿ ಅಂತ ಹೆಂಡತಿ. ಖುಷಿ ಪಡ್ದು ನಿನ್ ಪಿಂಡ ಅಮ್ಮ ನೀ ಎಲ್ಲ ನಿನ್ ತಂಗಿ ಅಂದೆ.
ಹಾ.
ಕಳ್ಳ ಅಂದ ನೀನು.
ನಾನು ನೀನು ಬೇಕಂದ್ರೆ ಬಿಡಿಸಿ ಹೇಳೋಕ್ಕಾಗೋದಿಲ್ಲ. ಅವ್ರು 2 ಜನ ಕಡೆಗೆ ನಾವು ಒಂದು ಮಗು ಕೊಟ್ಟರು, ಜಪ್ಕೊಂಡು ಜಪ್ಕೊಂಡು ನಾಶ ಆಗೋದ್ರು.
ಹಂಗಾಗೆ ಸತ್ತಾಳಕ್ಕಿ.
ಹಂಗಾಗಿ ಸತ್ರು. ನನ್ನ ಹೆಂಡತಿ ನಾನು ಮೋಸ ಮಾಡಿದೆ.
ನಿನಗ
ಮುಟ್ಟಿಲ್ಲ ಹೆಂಡತಿ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಆಗಲಿಲ್ಲ ಮನಸ, ಹೆಂಡತಿ ಯಾಕೆ ಮಾಡಿದೆ ನನಗೆ ಮೋಸ, ಹೆಂಡತಿ ಯಾಕೆ ಮಾಡಿದೆ ನನಗೆ ಮೋಸ. ಪಾರ್ವತಿ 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 ಮೋಸ ಮಾಡಿಬಿಟ್ಟೆ ಅನ್ನುವಂಥ ಸಂದರ್ಭದಲ್ಲಿ ಮಧ್ಯಾಹ್ನಕ್ಕೆ ಕಾಲಿಗೆ ಕಾಲ್ತಾಗಿದ್ದೆ ಬುಡ.
ಅಜ್ಜ ಇಲ್ಲ. ಹಾ.
ನನಗೊಂದು ಮಗ, ಅವನೇ ಮಗ ತೋತಾಪುರಿ.
ತೋತಾಪುರಿ.
ಆ ಮಗ ತೋತಾಪುರಿ.
ನಾವು ಮಾಡಿದಲ್ಲ.
ನೀ ಹಸಿನ ಬಡ್ಡಿ ತೆಕ್ಕೊಂಬ ಅದು ಬಡ್ಡಿ ಎಲ್ಲ ಗಿಡ್ಡಿ.
ಏ, ಏನ್ ಗಿಡ್ಡಿ ಗಿಡ್ಡಿ ನೋಡಿ ಎಷ್ಟ್ ಎತ್ತರ ಅದು.
ಅಪ್ಪ ಅಪ್ಪ, ನನಗೆ ನೀನು ಬೇಕಪ್ಪ.
ಮಗನೇ ಮಗನೇ, ನಂಗೆ ಕುಡಿ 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 ಅಮ್ಮ ಬೇಕಪ್ಪ.
ಬೇಕಪ್ಪ.
ಈ ವಯಸ್ಸಿಗೂ ನಂಗೆ ಕೈ ಕಾಲು ಹೋಗ್ಬೇಕಿದಪ್ಪ.
ಅಪ್ಪ ಅಪ್ಪ, ಸ್ವಲ್ಪ ಉಳ್ಳಾಗಡ್ಡೆ ಕಮ್ಮಿ ತಿನ್ನಪ್ಪ.
ಆ ಉಳ್ಳಾಗಡ್ಡೆ ಹೊಡೆದಿಕ್ಕೆ ನೀ ಹುಟ್ಟದಪ್ಪ. ಆ ಮುಂದೆ ಮುಂದೆ ತಡಿಯ
ಗೋಣಿ ಚೀಲ ತಂದಿದ್ ಕಣೆ, ಕೆಪ್ಪೆಡ ತಿಳ್ಕೊಂಬೇಡೆ, ಕೆಪ್ಪೆಡವಲ್ಲ.
ನಂಗೆ ಮಾನ್ಕಾಯಿ ಇದೆ ಒಂದೆ ಎಷ್ಟಾದ್ರು
ಬೀಳುವ ಅದು ಬೀಳೋ ಮಂಟ ಅಲ್ಲ.
ನೀನಾಯ್ತದ ಸಾಯೋ.
ವಿದ್ಯಾಲವ
ಅಯ್ಯೋ, ನನ್ನ ಮಗ ತಪ್ಪು ಮಾಡ್ದ. ನೀ ಹೊಡೆದು ಸಾಯೋಕೆ
ಏಯ್,
ಎಂತ ಸಾಯ್ತಿದ್ದಲ್ಲೇ?
ಇದು
ಅಲ್ಲಿ ನೋಡ್ಬೇಡ, ಅಲ್ಲಂತ ಸಾಯ್ತಿದ್ದೆ. ಕುಡಿಯಮ್ಮ ಮಜಾತಿ.
ಅಮ್ಮನ್ ನೆನ್ಸ್ಕೊಂಡ್ರೆ ನಂಗೆ ಭಯತ್ಯಪ್ಪ.
ಅಯ್ಯೋ, ನಿಂಗೂ ಮಜಾನಯ್ಯೋ. ಯಾಕೆ ಮಗ ನಿನ್ನತ್ತಿದ್ದು?
ಆ ಕಾಲದಲ್ಲಿ ನಿಂಗೆ ಅಮ್ಮ ಎಷ್ಟು ಹೊಡೀತಿದ್ರು, ನೀವು ಒಂದು ಪೆಟ್ಟು ಹೊಡಿದಿಲ್ಲ ಯಾಕೆ?
ನಾ ರಾತ್ರಿ ಹೊಡಿತಿದ್ದೆ, ಒಂದು ನಾಯಿ ಬಂದೆ
ರಾತ್ರಿಗೆ ಪಟ್ ಪುಟ್ ದೊಡ್ಡಮ್ಮ ನಿಂಗೆ.
ಅದು ನಂಗಲ್ಲ, ರವಿ ನೋಡು, ಅಷ್ಟೇ ಊಟ ಅನುಕೂಲ.
ಹೌದದು.
ಒಂದು ಮತ್ತೆ ನಿನ್ ತಿಂಡಿ ಆವತ್ತು ಸಾಯೋ.
ಮತ್ತೆ
ಏಯ್
ಪುಗ ಬೇಕು, ಪುಗ ಬೇಕು,
ಓಯ್
ಆ ಪುಗ ಬೇಕು.
ಅಯ್ಯೋ, ನನ್ನ ಮಗ ತಪ್ಪು ಮಾತಾಡ್ದ. ಅಯ್ಯೋ,
ಲೈನ್ ಔಟ್ ಸ್ವಲ್ಪ ಸೈಡ್ ಹೋಯ್ತು, ಅದಕ್ಕೆ ನಮ್ಮ ಅಪ್ಪನಿಗೆ ಯಾರು?
ನಿನ್ನ ಕೈ ಮೇಲೆ ಹೆಡೆ ಮುಟ್ಟಿದ ಬಡ್ದು
ಅಪ್ಪ, ನಂಗೆ ಪುಗ ಬೇಕು.
ಏಯ್, ನಾ ಯಾರು ಅಂತ ಕೇಳತ್ತಿ? ನಾ ಯಾರು ಗೊತ್ತಿಲ್ಲ,
ಯಾರು?
ನೀ ಯಾರು?
ನೀ ಹೇಳು.
ನಾ ಕೇಳಬೇಕು. ನಿಂಗೆ ಜನ್ಮ ಕೊಟ್ಟು ನಮ್ಮಪ್ಪ ನಿಂಗೆ ಹೇಳ್ಕ. ನೀ ಯಾರು?
ನೀ ನಮ್ಮ ಅಣ್ಣಂಗಾರ?
ಓ ಹಾ
ಏಯ್ ಮುಚ್ಚು ಬಾಯ್. ನೀವಿಬ್ರು ಅಪ್ಪ ಮಗನ?
ಯಾ
ಅಪ್ಪ ಮಗ ಇಬ್ರು ಎಲ್ಲ ಲುಂಗಿ ಉಟ್ಕೊಂಡಿರಿ. ಇಬ್ರು ಯಾಕೆ ಲುಂಗಿ ಉಟ್ಕೊಂಡಿರಿ?
ನಮ್ಮಪ್ಪ ಚಡ್ಡಿ ಹಾಕುದಿಲ್ಲ ಯಾವಾಗ.
ನಿಮ್ಮಪ್ಪ ಚಡ್ಡಿ ಹಾಕೋದಿಲ್ಲ, ನೀನಾರು ಚಡ್ಡಿ ಹಾಕೊಂಡಿಯಾ?
ಅಂತ ಮಾಡುದು ಕೊಂಜಿ ಮುಂದೆ ಸಿಡಿಸ್ಕೋಬೋದು, ಹಿಂಗೆ ಬಿಡಿಸ್ಕೋಬೋದು. ಒಂದು ಕಾಲ ಮೇಲೆ ನಿಲ್ಲುವ ಅವಶ್ಯಕತೆ ಇಲ್ಲ, ಬಿಡಿಸುವುದು ಇನ್ನು ಸುಲಭ.
ನೀನು ಬಿಡಿಸಿ ಹೋಗ್ಬೇಡ, ನಿಂಗಿಲ್ಲ ಲಾಭ.
ಏಯ್, ಎಷ್ಟು ಮಾತಾಡಕತ್ತೀಯ ನೀನ? ಎಷ್ಟು ಶಾಲಿ ಕಲ್ತಿ ನೀನ?
ಅವ ವಿಟಮಿನ್ ಡಿ ತಗೊಂಡ್ಯಾ?
ಏನ
Vitamin D.
Vitamin D,
ನಿಮ್ಗೆ ಗೊತ್ತಾಗುದಿಲ್ಲ, ನೀವು ಹಾಳು ಮುಳು ತಿಂತಿದ್ದವ್ರಿಗೆ ಎಂತ ಗೊತ್ತಾಗ್ತದೆ?
vitamin D ಶಾಲಿ
ಸಾಲಿ 1 2 3 4 5 5 ಮಗನ ಹೊತ್ಕೊಂಡ್ ಬಂದ, ಹಿಡ್ಕೊ ಗೋಣಿತಿಲ್ಲ ಅಂದ.
ಅನ್ನ ಹಾಕು.
ಹೇಗೆ ತಕ್ಕ ತಕ್ಕ 10 ಮಂದಿ ಮನೆಗೆ ಬೇಡು ಕೂತ್ಯ.
ನಮ್ಮಪ್ಪ
ಸಾಕು ಬಿಟ್ಕೊಡುದಿಲ್ಲ.
ಅಪ್ಪ ನೀನು ಮಗ, ಅಪ್ಪ ಮಗ ಇಬ್ರು ಲುಂಗಿ ಹಾಕ್ತೀರಿ ಅಲ್ಲ?
ಬೇವುಸಿ ಮಗವ ನಮ್ಮಪ್ಪ ಅಪ್ಪನ ಮಗ ಅಂತೀಯ.
ನಾನು ನಿನ್ ಮಗಪ್ಪ ಅಂದೆ.
ಹಾ ಹಿಂಗೆ.
ಅಪ್ಪ ಮಗ ಇಬ್ರು ಲುಂಗಿ ಹಾಕ್ತೀರಿ. ಲುಂಗಿ ಯಾಕೆ ಹಾಕ್ತೀರಿ ಅಂದ್ರೆ ನಮ್ಮಪ್ಪ ಚಡ್ಡಿ ಹಾಕಲ್ಲ ಅಂತ ಹೇಳ್ತೀನಿ.
ಹಾ ಅದ್ ಮತ್ತೆಂತ ಗೊತ್ತಿಲ್ಲ ಎಂತ ಆಯ್ತಾ ಒಂದಿನ
ನೀ ಚಡ್ಡಿ ಹಾಕಂತಿ?
ಹಾ ಏ
ನಾನು ಚಡ್ಡಿ ಹಾಕಿ ಮೇಲೆ ಹಾಕ್ತೀನಲ್ಲ, ಅವ ಜಬ್ಳಿಗಿನ ಮಾನ್ ಬೀಳ್ ಮಾವಿನಕಾಯಿ ಬೀಳಂಗ್ ಮೇಲೆ ನೋಡ್ತೀವ.
ಹಾ.
ಅದು ಬಿಟ್ಟ ಮುಗಿಮೆ ಅದು ಅವ ಗೊತ್ತಾಯ್ತು ಮಾವಿನಕಾಯಿ ಎಲ್ಲ ಮಾನ್ಬಿಟ್ಟಿಂದ.
ಏ, ಈಗೇನೀಗ ನಿಮಗ
ನಾ ಕಟ್ಟಿ ಕಟ್ಟಂತೆ ಈ ಮಾತಾಡ್ ನೋಡ್ಬೇಡ.
ನಿನಗ ಬಲೂನ್ ಬೇಕಾ? ನಿನಗ ಬಲೂನ್ ಬೇಕಾ?
ಬಲೂನ್ ಬೇಕೇ?
ಏ, ನಿನಗೇನ್ ಬೇಕು?
ಇಲ್ಲಿ ಬಲೂನ್ ಅಂದ್ರೆ ಗೊತ್ತಾಗುದಿಲ್ಲ. ಪುಗ್ಗ ಪುಗ್ಗ ಬೇಕು.
ಪುಗ್ಗ, ಪುಗ್ಗ ಬೇಕು, ಪುಗ್ಗ.
ಪುಗ್ಗ ಪುಗ್ಗಲ್ಲ ಪುಗ್ಗಿ ಪುಗ್ಗಿ.
ಕ್ಯಾ ಬೋಲ್ತಿ ತೂ?
ಪುಗ್ಗಿ ಬೇಕಾ?
ಕಣ್ಣಲ್ಲಿ ಇಟ್ಟುದಿದು ಕಣ್ಣು ಕಣ್ಣು ಹುಡ್ದಾಕುವಲ್ಲ.
ಅಪ್ಪಗೊಂದು ಮಗುಗೊಂದು ಕೊಡ್ತೀನಿ.
ನಾನು ಆಡುವ ವಯಸ್ಸಿಲ್ಲ. ಏ
ಗೊತ್ತಾಗುದಿಲ್ಲ, ಗೌರ್ಮೆಂಟ್ ಪುಗ್ಗಿ ಮಾತ್ರ.
ಯಾಕೆ?
ಸ್ಪಷ್ಟವಾಗಲಿ ಸ್ಪಷ್ಟವಾಗಲಿ. ಅವ್ನು ಎಲ್ಲಿ ದಪ್ಪಾಗಿದ್ದು ನಾ ಕಾಲು ಹಿಡಕತ್ತಿ ಬಿಡ್ಕತ್ತಿ ಮೇಲೆ. ಹಿಂಗ ಹಿಂಗಟ್ಟು ವಾಂಗ ಎಲ್ಲ ಆಟ ಗೊತ್ತಿರೋದಿಲ್ಲ.
ಅದು ಉಂಟಾ?
ಹಾ, ಕುಳಿಸ್ಕೊಂಡು ಉಂಡ. ಯಾವ್ದು ಬೇಕು ನಿಂಗೆ?
ಪುಗ್ಗ ಪುಗ್ಗ.
ಯಾವ್ದು ಬೇಕು ನೀನು? ರೇಟಿಂಗ್ ಒಟ್ಟು ತಗೊಂಡು ಎಷ್ಟು?
ಇದಕ್ಕೆ ದೊಡ್ಡದಕ್ಕೆ 30, ಸಣ್ಣದಕ್ಕೆ 15.
ಅಷ್ಟಿಲ್ಲ, ಅಷ್ಟಿಲ್ಲ.
ಎಷ್ಟು ಬೇಕು?
ತೋರ್ಬೇಕು.
ಹೌದು, ತೋರ್ಬೇಕು.
ತಾಯಿ ಇಲ್ಲದ ಮಗು ಅವನಿಲ್ಲ ಅಂದ್ಮೇಲೆ ನಾನು ಯಾವ ಮಗ ನೀನು ಒಂದು ನೈಟ್ ಓಡ್ತಾ ಉಳ್ಕೊಳ್ಳಿ ನನಗೆ ನಾನು ಎಷ್ಟು ತೆಗೆದು ಕೊಡ್ತಿ? ಯಾವ್ದು ಬೇಕು ತಗ. ಆ ಮಗ ಏ ನಾವು ದುಡ್ಡು ಕೊಟ್ಟರೆ ನನ್ನ ಮನೆ ನಮ್ಗೆ
ಏಯ್, 100 ರೂಪಾಯಿ ಕೊಡೋದಕ್ಕೆ.
ಅದೇ ಮುಗಿತದೆ.
ಅಲ್ಲಿ ರಾಶಿ ಇತ್ತು ಐದಕ್ಕೆ
100 ರೂಪಾಯಿ ಕೊಡು.
ನೋಡ್ದೆ. ನೀ ಹಂಗೆ ಮಾಡ್ದೆ ರೇಟ್ ಜಂಪ್ ಮಾಡ್ಬಿಡ್ತದೆ.
100 ರೂಪಾಯಿ.
10 ಮನೆ ಬೇಡದ್ರು ಆಗುದಿಲ್ಲ ಅದು.
ಮಂಡ್ಯ ಕುಯ್ದ್ರತಿ.
ಆತಿದು ಅದು ಒಟ್ಟು ಹುಳ ಬಿಟ್ಟು ನೀ ಬಿಟ್ಟಿದ ಮೇಲೆ.
ಏಯ್, ಎಷ್ಟು ಮಾತಾಡ್ತೀರ ನೀವು? ಶಾಲೆ ಕಲ್ತಿಲ್ಲ ಏನಿಲ್ಲ. ನಿನ್ನ ಮೀಸಿನ ಕಿತ್ಕೊಂಡಿ ನಾನು.
ನೀ ಮೀಸಿ ತುಳು ಮಾತಾಡ್ಬೇಡ, ಗೊತ್ತಾಯ್ತು?
ಯಾಕೆ?
ನಾಳೆಗೆ ದಾಟು ಮೇಲೆ ಗಡಿ ನೀನು ಬಾಳ ಉಂಟ ಗೊತ್ತು.
ಯಾಕೆ ದಾಟಲ್ಲ? ಬೆಳಗ್ಗೆ ಹೋಗ್ತೇನೆ. ಹಾ ಹಾ.
ಗೋಣಿ ಚೀಲ.
ನಮ್ ತುಟಿ ಒಂದು ಹೊರತು ಬೀಳುಕಾಗಿಲ್ಲ, ಅದಕ್ಕೆ ನೋಡಿ ಎಷ್ಟು ಚಂದಿದ್ದಲ್ಲ. ಕೆಂಪಲ್ಲ ನಿಂಗೆ ಮೊದಲೇ ಕೆಂಪು ಕಂಡ್ರೆ ಆಗುದಿಲ್ಲ.
ಇದು ಆಗುದಿಲ್ಲ.
ನೀ ಸ್ವಲ್ಪ ದೂರ ನಿಲ್ಲವು, ಅವ್ನು ಕೆಂಪುದಾಗುದಿಲ್ಲ.
ಯಾಕೆ?
ಕಂಟಿ ಕುಯ್ದವಂಗೆ ಕಾಂಸಾಕ್ತಿಯ ಕಾಂಸಾಕ್ತಿಯ.
ಹೌದು.
ಇದು ಸ್ವಾಗತ ವಂಶದಲ್ಲಿ. ಇದಕ್ಕೆ ಹಿಂಗೆ ಬಿಟ್ರೆ ಊರ್ ಮನೆ ಮಾಡ್ತು ಉಳಿದು
ಆಗುದಿಲ್ಲ. ಎರಡು ಕಲ್ಲು ಆರಿಸಿ ಬಿಡುವ.
15 ನಿಮಿಷ ಆಯ್ತು ಬೇಗ. ಅಲ್ಲಿ ನಾ ಸ್ವಗತ ಮಾತಾಡ್ತೀವಿ ನಾವು. ಹೊಟ್ಟೆ ಸಾಯ್ತು.
ಏಯ್, ಏನ ಮಾತಾಡತ್ತೀರಿ?
ನೀ ನಾವು ಸ್ವಗತ ಮಾತಾಡ್ತೀನಿ ಕೇಳುದಿಲ್ಲ. ನೀ ಎಂತ ಹೇಳ್ತೀಯ? ಎಂತ ಮಾಡುದಿಲ್ಲ. ಮುಂದಿನ ಕೈ ಸಾಕು ಮಾಡಿ ಹೋಗಾಕುವ,
ಕಿತ್ ಬಿಡ್ಲ?
ಹಂಗೆ ಮಾಡುವ.
ಮುಂದಿನ ಬೀದಿ ಕಳ್ಸುವ. ಏನಂದೆ ನೀವು? ನನ್ನ ಮಗನಿಗೆ ಏನಂದ? ಯಾರು ಗೊತ್ತು? ಅವ ಬಂದಿಲ್ಲ ಕಾಳ.
ಯಾರು?
ಅವ ಯಾರು ನಮ್ದೇ ಮನೆ ಅಂತಿನ. ಅವ ಕಾಯ್ತಿಲ್ಲ.
ಅಂಬ್ರಣ ತಿಂದಿದ.
ಆ ಅಮ್ರನ್ನ ಏನ್ ಮಾಡ್ತೀನಿ?
ಅಂತ ಅಂತ ಮನೆತನ ನಮ್ದು. ಅಂತ ಇವರಿಗೆಲ್ಲ ಹಣ್ಣು ಕೊಟ್ಟು ಮನೆತನ ಅಂತಂದ್ರೆ ನನ್ನ ಮಗನಿಗೆ ಪ್ರಶ್ನೆ ಕೇಳುವಂತವಳಾಗಿವೆ ನೀನು.
ನಿನ್ನ ಮಗ
ಏ ನೀ ಹಿಂಗೆ ಹಿಂಗ್ ಮಾಡೋಂಗಿದ್ರೆ ನಾನು ಸುಮಾರು ತಕ ಕರ್ಕೊತೀನಿ ನಿಂಗೆ. ಏ ಮಗು ಪಾಪ ನಿಂಗೆ ಗೊತ್ತಾಗುದಿಲ್ಲ. ಅವನೇ ಆಯ್ತು.
ಮತ್ತೆ ಎರಡನೇ ಮದುವೆ ಆದ ನೀನ್?
ಎರಡನೇದಾಗಿಯಲ್ಲ, ಎರಡನೇದಕ್ಕೆ ಅಮ್ಮನ ಬೇಬಿ ಹುಟ್ಟುದು. ನೀ ಆದ್ರೆ ಮೂರನೇದು.
ಮತ್ತ ಅಮೂಲ್ ನಾನ ನಿನಗೆ
ನೀ ಆದ್ರೆ ನಿಂತ ಕಚ್ಚಿರೋ ಬಾ ಕಷ್ಟ ನಿಂಗೆ.
ಏ ನಿನ್ನಂತ ಮುದುಕನ್ ತಗೊಂಡ್ ನಾನೇನ್ ಮಾಡ್ಲಿ ಹೋಗ
ಏನು ಮುದ್ಕ ಮುದ್ಕ ಅಂತೀನಿ, ಯಾರಿಗಂತೀನಿ?
ನಿನಗೆ?
ನಾ ಮುದ್ಕ ನೆಟ್ ಗಟ್ಟಿ ಗೊತ್ತಿದ್ದು ಅಂತ ಮರ ಮೈನ್ ತುರಿತಂಗ ಹತ್ತಿ ಹಂಗಾಗಿ ನಂಗೆ ಮೈನ್ ತುರಿ ಅಂತಾರೆ.
ಮಾಯಿನ್ಪುರಿ, ನಿನ್ನ ಹೆಸರು ಮಾಯಿನ್ಪುರಿ.
ನಾನು ನಮ್ಮದ ನೀ ನಾ ದಮ್ಮ ಕಟ್ಟಿದೆ ಅಂದ್ರೆ ನಿಂಗೆ ಉದ್ದ ಕಟ್ಟತ್ವ.
ನನಗ ಬರೇ ನಾನು ನನ್ನ ಕೈ ಎತ್ತಿ ನೋಡು,
ನಿನ್ ಕೈ ಎತ್ಕಂಡ ಅಂತ ಮಾಡ್ಲಿ ತಂತ್ರ ನೋಡಕ್ಕೆ ನಿನ್ ಕೈ ಎತ್ತೀನಿ.
ಬಾಳ ಮಾತಾಡ್ತೀನಿ ನೀನು. ರೊಕ್ಕ ಕೊಡು.
ನಾ ಮಾತಾಡೋ ಕೊಡ್ದವ ರೊಕ್ಕ ತಂದಿ ಅವ ಬೇಡ ಕೂತ್ರೆ ಎಂತ ಮಾಡ್ದೆ ತಾನೆ ಬೈದಿಲ್ಲ ಕಾಲ್ ಬಿಟ್ಟು ತಗ ಅಲ್ಲಿಡು.
ಏಯ್,
ಹಂಗೆ ನೀ ಹಿಂಗೆ ಹಿಂಗೆ ಹೋಗ್ಕೊತಿಯಲ್ಲ, ಹಂಗೆ ನಮ್ಮ ಮನೆ ಬದಿ ಬರುಂಗಿದ್ರೆ ನಾ ಕೊಡ್ತೀನಿ.
ನಿನಗ ಏನಂದ ನೀನು? ಶಕ್ತಿ ಐತೆ ಅಂದಲ್ಲ, ಅಷ್ಟು ಶಕ್ತಿ ಐತಿ ನಿನಗ? ನನ್ನ ಜೊತೆ ಡ್ಯಾನ್ಸ್ ಮಾಡಿ ನೋಡು, ಶಕ್ತಿ ಐತೆಲ್ಲ ನಾನು ನೋಡ್.
ನಾವೊಬ್ಬನೇ ಮಾಡಿದ್ರೆ ನಂಗೆ ಕಟ್ಟಡ ನಂಗೆ ದಮ್ ಕಟ್ಟು ಬರ್ತದೋ, ನಂಗೆ ಮಗನೂ ಇರ್ಬೇಕಾಗ್ತದೆ. ಚೀಲ ಹೊತ್ತು ಚೀಲ ಅಂತ ಮತ್ತೆ ಬೇಡ ಕೂತ್ ಮಾಡಿ.
ಏಯ್ ಅಮೂಲ್ ಬೇಬಿ, ನನ್ನ ಜೊತೆ ಡ್ಯಾನ್ಸ್ ಮಾಡ್ಬಾಯ್ ನೋಡೋಣ ಯಾರು ಗೆಲ್ತಾರ.
ಡ್ಯಾನ್ಸ್ ಭಾಳ ಭಾಳ ಅವನಿಗೆ ಮಾಮೂಲು ಬಿಡ್ತಿದ್ರು ಸ್ವಲ್ಪ ಜೋಕೆ.